Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಸರಳವಾಗಿ ಯಾವ ರೀತಿ ಪಂಚಮಿ ದಿವಸ ವರಾಹಿ ಅಮ್ಮನ ಪೂಜೆಯನ್ನು ಮಾಡಿದೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ, ನಾನು ಯಾವಾಗಲೂ ಹೇಳೋ ಹಾಗೆ ನಾನು ದೀಪದಲ್ಲಿ ಆವಾಹನೆಯನ್ನು ಮಾಡಿ ವರಾಹಿ ಅಮ್ಮನ ಆರಾಧನೆಯನ್ನು ಮಾಡುವಂಥದ್ದು. ನೋಡಿ, ಈ ರೀತಿಯಾಗಿ ಒಂದು ಮನೆಯ ಮೇಲೆ ನಾನು ಒಂದು ಸ್ವಲ್ಪ ಅರಿಶಿನವನ್ನು ಬಳಿದು ಅದರ ಮೇಲೆ ಅಷ್ಟದಳ ಪದ್ಮವನ್ನು ಬರೆದಿದ್ದೀನಿ. ಅದರ ಮೇಲೆ ಅಷ್ಟಲಕ್ಷ್ಮಿ ದೀಪವನ್ನು ಇಟ್ಕೊಂಡಿದ್ದೀನಿ. ದೀಪಕ್ಕೆ ನಾನು ಅರಿಶಿನ ಕುಂಕುಮ ಹಚ್ಕೊಂಡಿದ್ದೀನಿ. ಮತ್ತು ತಾಯಿಗೆ ಕೆಂಪು ಬಣ್ಣದ ಹೂಗಳಂದರೆ ತುಂಬ ಅಂದರೆ ತುಂಬ ಪ್ರಿಯವಾಗಿರುವಂಥದ್ದು. ಹಾಗಾಗಿ ಸುಗಂಧರಾಜ ಮತ್ತು ನಾನಿಲ್ಲಿ ರೋಸ್ ಹೂವನ್ನು ಇಟ್ಕೊಂಡು ಈ ರೀತಿಯಾಗಿ ಸರಳವಾಗಿ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ನೈವೇದ್ಯಕ್ಕೆ ಬಂದು ಇಲ್ಲಿ ನಾನು ಹಸೆ ಕಡಲೆಕಾಯನ್ನು ಇಟ್ಕೊಂಡಿದ್ದೀನಿ. ಅದು ನಿಮಗೆ ವಿಡಿಯೋದಲ್ಲಿ ಅದು ಕವರ್ ಆಗಿಲ್ಲ. ಹಾಗಾಗಿ ಈ ರೀತಿಯಾಗಿ ಪಂಚಮಿ ದಿವಸ ವರಾಹಿ ಅಮ್ಮನ ಆರಾಧನೆಯನ್ನು ನಾನು ಸರಳವಾಗಿ ಈ ರೀತಿಯಲ್ಲಿ ಮಾಡ್ಕೊಂಡಿದ್ದೀನಿ. ಪೂಜೆ ಸಮಯ ಬಂದು ನಾನು ರಾತ್ರಿ ಒಂದು ಏಳು ಗಂಟೆ ಏಳುವರೆ ಮೇಲೇ ಪೂಜೆಯನ್ನೆಲ್ಲ ರೆಡಿ ಮಾಡ್ಕೊಂಡಿರೋ ಅಂಥದ್ದು. ಯಾರೆಲ್ಲ ನೀವು ಏನೇ ಒಂದು ಸರ್ವ ಸಂಕಷ್ಟಗಳಿಂದ ಇದ್ದೀರೋ, ಪೂಜೆದೇ ಬೇರೆ ರೀತಿಯಾಗಿರುತ್ತೆ, ಮಂತ್ರದ್ದೇ ಬೇರೆ ರೀತಿಯಾಗಿರುತ್ತೆ. ಮಂತ್ರಕ್ಕೆ ನಿಮಗೆ ಮನಸ್ಸು ಒಂದಿದ್ದರೆ ಮಾರ್ಗ ಅನ್ನೋ ರೀತಿಯಲ್ಲಿರುತ್ತೆ. ಮನಸ್ಸು ನೀವು ಮಂತ್ರಕ್ಕೆ ಮನಸ್ಸೊಂದು ನಿಷ್ಠೆಯಿಂದ ನೀವು ಮಂತ್ರವನ್ನು ಹೇಳ್ಕೊಂಡ್ರೆ ಸಾಕಾಗುತ್ತೆ. ಪೂಜೆ ವಿಷಯಕ್ಕೆ ಬಂದರೆ ಹಾಗಾಗೋದಿಲ್ಲ. ಹಾಗಾಗಿ ನೀವು ದೀಪದಲ್ಲಿ ಸಹ ವರಾಹಿ ಅಮ್ಮನನ್ನು ಆರಾಧನೆಯನ್ನು ಮಾಡ್ಕೊಳ್ಬಹುದು ನೀವು. ಆದರೆ ಚಿಕ್ಕ ಚಿಕ್ಕ ದೀಪಗಳಲ್ಲಿ ಆಗೋದಿಲ್ಲ. ಅಷ್ಟಲಕ್ಷ್ಮಿ ದೀಪ ಇಲ್ಲಾಂದರೆ ದೀಪಾಲಯ ಕಂಬ ಬರುತ್ತಲ್ವ, ನಾವು ವಿಶೇಷವಾದ ದಿನಗಳಲ್ಲಿ ಇಟ್ಕೊಳ್ತಾ ಇರ್ತೀವಿ. ಆ ರೀತಿಯಾಗಿ ಪ್ರತ್ಯೇಕವಾಗಿರುವಂಥ ಒಂದು ದೀಪವನ್ನು ತೆಗೆದುಕೊಂಡು ಅದಕ್ಕೆ ನೀವು ಅಲಂಕಾರವನ್ನು ಮಾಡಿಕೊಂಡು ತಾಯಿ ವರಾಹಿ ಅಮ್ಮನ ಆ ದೀಪದೊಳಗಡೆ ಆವಾಹನೆಯನ್ನು ಮಾಡಿ ಧೂಪ ದೀಪ ನೈವೇದ್ಯ. ಧೂಪ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಸಾ ತಾಯಿಗೆ ವರಾಹಿ ಅಮ್ಮನಿಗೆ. ಹಾಗಾಗಿ ಧೂಪವನ್ನು ನೀವು ಕಂಪಲ್ಸರಿಯಾಗಿ ಹಾಕಲೇಬೇಕಾಗುತ್ತೆ. ಕೆಂಪು ಬತ್ತಿಯನ್ನು ಸಹ ನೀವು ಹಾಕ್ಕೊಳ್ಬೇಕಾಗುತ್ತೆ ತಾಯಿಗೆ. ಕೆಂಪು ಬಣ್ಣದ ಹೂಗಳಂದರೂ ಕೂಡ ತುಂಬ ಅಂದರೆ ತುಂಬ ಇಷ್ಟ ತಾಯಿಗೆ. ಗೆಣಸು, ಮರಗೆಣಸು, ಸಿಹಿ ಗೆಣಸು ಮತ್ತು ಭೂಮಿಯಲ್ಲಿ ಬೆಳೆದಿರುವಂಥ ಕ್ಯಾರೆಟು, ಮೂಲಂಗಿ, ಈ ರೀತಿಯಾಗಿ ದಾಳಿಂಬೆ, ಈ ರೀತಿಯಾಗಿ ತಾಯಿಗೆ ತುಂಬ ಅಂದರೆ ತುಂಬ ಪ್ರಿಯವಾಗಿರುವಂಥದ್ದು. ಮಂತ್ರಕ್ಕೆ ನಿಮಗೆ ಸ್ನಾನ ಬೇಕಾಗಿರೋದಿಲ್ಲ, ಮಡಿ ಬೇಕಾಗಿರೋದಿಲ್ಲ, ಮೈಲಿಗೆ ಅನ್ನುವಂಥದ್ದು ಏನೂ ಇರೋದಿಲ್ಲ. ಆದರೆ ಮನಸ್ಸು ಇಟ್ಟು ನಾವು ತಾಯಿಯಲ್ಲಿ ಕೋರಿಕೆಯನ್ನು ಕೋರ್ಕೊಳ್ಬೇಕಾಗತ್ತೆ. ಹಾಗಾಗಿ ತಿಳಿಸ್ತಾ ಇದ್ದೀನಿ. ನಿಮ್ಗೆ ಏನೇ ಒಂದು ತುಂಬ ಪದೇ ಪದೇ ಕಷ್ಟದ ಮೇಲೆ ಕಷ್ಟ, ಕಷ್ಟದ ಮೇಲೆ ಕಷ್ಟ ಬರ್ತಾ ಇದೆ ಅನ್ನೋಂಥವ್ರು ನೀವು ಮಂತ್ರವನ್ನು ಸಹ ಹೇಳ್ಕೊಳ್ಳಿ. ಮತ್ತು ನೀವು ಮನೆಯಲ್ಲಿ ದೀಪದಲ್ಲಿ ತಾಯಿಯನ್ನು ಆವಾಹನೆಯನ್ನು ಮಾಡಿ ನೀವು ಪಂಚಮಿಗಳನ್ನು ಆರಿಸ್ಕೊಂಡ್ರೂ ತುಂಬ ಒಳ್ಳೆಯದು, ಅಷ್ಟಮಿಯನ್ನು ಆರಿಸ್ಕೊಂಡ್ರೂ ತುಂಬ ಒಳ್ಳೆಯದು, ಇಲ್ಲ ಪೌರ್ಣಮಿ, ಅಮಾವಾಸ್ಯೆ ಈ ರೀತಿಯಾಗಿ ನೀವು ಆರಿಸ್ಕೊಂಡ್ರೆ ಇಷ್ಟು ಆರು ಬರೋ ರೀತಿಯಲ್ಲಿ ನೀವು ತಾಯಿಗೆ ಸಂಕಲ್ಪವನ್ನು ಮಾಡಿಕೊಂಡು ಮಂಗಳವಾರ ಶುಕ್ರವಾರವೂ ಸಹ ನಡೆಯುತ್ತೆ.
ವಿಶೇಷವಾಗಿ ಆ ದಿನಗಳಲ್ಲಿ ನೀವು ಆರು ಪಂಚಮಿ ನಿನ್ನನ್ನು ಪೂಜೆಯನ್ನು ಸಲ್ಲಿಸ್ತೀನಿ, ನಾನು ಮನೆಯಲ್ಲೇ ನಿನ್ನ ಒಂದು ಆರಾಧನೆಯನ್ನು ಮಾಡ್ತೀನಿ ಅಂಥೇಳಿ ನೀವು ಕೋರಿಕೆನ ಇಟ್ಕೊಳ್ಬೇಕು. ನಿಮಗೆ ಒಂದು ಮೂರು ನಾಲ್ಕು ಪಂಚಮಿ ಆಗಿರಬಹುದು, ಅಮಾವಾಸ್ಯೆ ಆಗಿರ್ಬೋದು, ಶು ಶುಕ್ರವಾರ ಮಂಗಳವಾರ ಆಗಿರಬಹುದು, ನಿಮಗೆ ಕಾರ್ಯ ಅದು ಆಗೋದಕ್ಕೆ ಅಂಥೇಳಿ ನಿಮಗೆ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋವಂಥದ್ದು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಈ ರೀತಿಯಾಗಿ ತಾಯಿಯನ್ನು ಆರಾಧನೆಯನ್ನು ಮಾಡ್ಕೊಳ್ಬಹುದು. ಆರು ಪಂಚಮಿಗಳಲ್ಲಿ ಕಾಲ ಇಲ್ಲ ಆರು ಅಷ್ಟಮಿ, ನಿಮಗೆ ಯಾವುದು ಬೇಕು ನೋಡಿ, ಅದರಲ್ಲಿ ನೀವು ಆರು ದಿನಗಳ ಕಾಲ ಆರು ಟೈಮ್ಸ್ ನೀವು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಕೋರಿಕೆ ಏನೇ ಇದ್ದರೂ ಕೂಡ ಆ ಆರು ಕ ಅನ್ನುವಂಥದ್ದು ಕಂಪ್ಲೀಟ್ ಆಗೋಷ್ಟೊತ್ತಿಗೆ ನಿಮ್ಮ ಕಾರ್ಯ ಅನ್ನೋವಂಥದ್ದು ಜರುಗುತ್ತೆ ಜರುಗಿರುತ್ತೆ ಅನ್ನೋದನ್ನು ತಿಳಿಸ್ತೀನಿ. ಇನ್ನೊಂದು ಏನಪ್ಪ ಅಂತಂದರೆ, ಮಂತ್ರಕ್ಕೆ ನಿಮಗೆ ಯಾವುದೇ ರೀತಿ ಸ್ನಾನ ಮಾಡಬೇಕು, ಮಡಿ ಹುಡಿ ಅನ್ನುವಂಥದ್ದು ಏನೂ ಇರೋದಿಲ್ಲ. ಇಲ್ಲ ನಾವು ಮಂತ್ರವನ್ನೇ ಹೇಳ್ಕೊಂಡು ನಮ್ಮ ಕಷ್ಟವನ್ನು ಪರಿಹಾರ ಮಾಡ್ಕೊಳ್ತೀವಿ ಅಂದ್ರೂ ಕೂಡ ನಡೆಯುತ್ತೆ. ಹಾಗಾಗಿ ತುಂಬ ಜನ ವರಾಹಿ ಆರಾಧನೆ ಬಗ್ಗೆ ಕೇಳ್ತಾ ಇದ್ರಿ ಅಲ್ವಾ, ಹಾಗಾಗಿ ನಾನು ತಿಳಿಸ್ದೆ. ಇವತ್ತು ಪಂಚಮಿ ಇದೆ. ಇವಾಗ ನಾನು ನಾವಿನ್ನೇನು ಸ್ವಲ್ಪ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಆ ವಿಡಿಯೋ ಕೂಡ ನಾನು ನಿಮಗೆ ನಾಳೆಯೇ ನಾಳೆ ಅಪ್ಲೋಡ್ ಮಾಡ್ತೀನಿ. ತಾಯಿ ವರಾಹಿ ಅಮ್ಮನ ಯಾವ ರೀತಿಯಾಗಿ ಪೂಜೆಯನ್ನು ಸಲ್ಲಿಸಿದ್ರು, ಯಾವ ರೀತಿಯಾಗಿ ನೈವೇದ್ಯವನ್ನು ಇಟ್ಟಿದ್ರು, ನಾವೇನು ನೈವೇದ್ಯಕ್ಕೆ ತೆಗೆದುಕೊಂಡು ಹೋಗಿದ್ವಿ ಅನ್ನೋದನ್ನು ಸಹ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇವತ್ತಿನ ಮಂತ್ರ ಬಂದು ಯಾವ ಕೆಲಸಕ್ಕೋಸ್ಕರ ಹೇಳಬೇಕಂದ್ರೆ, ಏನೇ ಒಂದು ಕೆಲಸ ನಿಮ್ಮದು ನಿಂತೋಗ್ಬಿಟ್ಟಿರುತ್ತೆ, ಯಾವುದೇ ಕೆಲಸ ಇರಬಹುದು, ಕೆಲಸ ಭೂಮಿಗೆ ಸಂಬಂಧಪಟ್ಟಿರೋದಾಗಿರ್ಬೋದು, ಕೆಲಸಕ್ಕೆ ಹೋಗ್ತಾ ಇರೋದಾಗಿರ್ಬೋದು, ಏನೇ ಒಂದು ಕೆಲಸ ಅದು ಅಡ್ಡಕ್ಕೆ ನಿಂತ್ಕೊಂಡ್ಬಿಟ್ಟಿದೆ, ಆ ಕೆಲಸ ಅನ್ನುವಂಥದ್ದು ಆಗ್ತಾ ಇಲ್ಲ ಅನ್ನೋದಕ್ಕೆ ಈ ಒಂದು ಮಂತ್ರ ಕಾರ್ಯಸಿದ್ಧಿಗೋಸ್ಕರ ನಾವು ಹೇಳ್ಕುವಂಥ ಮಂತ್ರ. ಯಾವುದೇ ಒಂದು ಸರ್ವ ಕಾರ್ಯಸಿದ್ಧಿಗೋಸ್ಕರನೇ ಈ ಒಂದು ಮಂತ್ರವನ್ನು ಹೇಳ್ಕೋದ್ರಿಂದ ನಿಮಗೆ ಕೇವಲ ಈ ಮಂತ್ರವನ್ನು ನಾವು ರಾತ್ರಿ ಮಲಗೋದಕ್ಕೆ ಮುನ್ನ ಇಲ್ಲ ಬೆಳಗ್ಗೆ ಎದ್ದ ತಕ್ಷಣವೇ ಈ ಮಂತ್ರವನ್ನು ನೀವು ಕೇವಲ ಮೂರು ಬಾರಿ ಹೇಳ್ಕೊಳ್ಬೇಕಾಗತ್ತೆ. ನೀವೇನು ಅಷ್ಟು ಇಷ್ಟು ಅಂತಿಲ್ಲ, ಕೇವಲ ಮೂರು ಬಾರಿ ಮನಸ್ಸಿಟ್ಟು ನಂಬಿಕೆಯನ್ನು ಇಡೀ, ಅಪನಂಬಿಕೆ ಯಾವುದೇ ಕಾರಣಕ್ಕೂ ಕೂಡ ಒಂದು ಕ್ಷಣ ಕೂಡ ನೀವು ಅಪನಂಬಿಕೆಯನ್ನು ಇಡಬಾರ್ದು, ನಂಬಿಕೆಯನ್ನು ಇಟ್ಟು ಹೇಳಿ ಬನ್ನಿ. ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ ನೋಡಿ. ಓಂ ಶ್ರೀಂ ಐಂ ಸರ್ವಸಿದ್ಧಿ ವಾರಾಹಿ ನಮೋ ನಮಃ. ಓಂ ಶ್ರೀಂ ಐಂ ಸರ್ವಸಿದ್ಧಿ ವಾರಾಹಿ ನಮೋ ನಮಃ. ಓಂ. ಈ ಬೀಜಾಕ್ಷರಿಯ ಮಂತ್ರವನ್ನು ನೀವು ಕೇವಲ ಮೂರು ಬಾರಿ ಹೇಳಿದರೆ ನಿಮಗೆ ಸಾಕಾಗುತ್ತೆ. ಖಂಡಿತವಾಗ್ಲೂ ನಿಮ್ದು ಏನೇ ಒಂದು ಸರ್ವ ಕಷ್ಟ ಇದ್ರೂ ಕೂಡ ಆ ತಾಯಿಯ ಪಾದಕ್ಕೆ ಇಟ್ಟು ನಿಮ್ಮ ಸರ್ವ ಕಷ್ಟಗಳೆಲ್ಲ ಪರಿಹಾರ ಆಗಲಿ ಅಂಥೇಳಿ ತಾಯಿಯಲ್ಲಿ ಕೇಳ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮದು ನೀವು ಇದನ್ನು ಮೂರು ಬಾರಿ ಹೇಳ್ಕೊಂಡ್ರೆ ಸಾಕಾಗುತ್ತೆ. ನೀವು ಇಲ್ಲ ರಾತ್ರಿ ಮಲಗೋದಕ್ಕೆ ಮುನ್ನ ಹೇಳ್ಕೊಳ್ಳಿ, ಇಲ್ಲ ಅಂತಂದರೆ ಬೆಳಗ್ಗೆ ಎದ್ದ ತಕ್ಷಣ ಹೇಳ್ಕೊಂಡ್ರು ಕೂಡ ನಡೆಯುತ್ತೆ. ಹಾಸಿಗೆ ಮೇಲೆ ಕೂತ್ಕೊಂಡೇ ನೀವು ತಾಯಿಯನ್ನು ಮನಸಾರೆ ಸ್ಮರಿಸಿ ನೀವು ಈ ಬೀಜಾಕ್ಷರಿಯ ಮಂತ್ರವನ್ನು ಹೇಳ್ಕೊಳ್ಳಿ.
ಆವಾಗ ನಿಮಗೆ ಏನೇ ಒಂದು ಕಷ್ಟ ಇದ್ರೂ ಕೂಡ ಆ ಕಷ್ಟ ಎಲ್ಲ ನಿಮಗೆ ವರಾಹಿ ತಾಯಿ ಪರಿಹಾರವನ್ನು ಮಾಡಿ ನಿಮಗೆ ಯಾವ ರೀತಿಯಾಗಿ ಒಂದು ರೀತಿಯಾಗಿ ನಿಮಗೆ ಅನುಕೂಲವನ್ನು ಆಗುತ್ತೆ ಅನ್ನೋದನ್ನು ಖಂಡಿತವಾಗ್ಲೂ ನೀವೇ ನೋಡ್ತೀರಿ. ತಪ್ಪದಿರ ಈ ಒಂದು ಮಂತ್ರವನ್ನು ಹೇಳ್ಕೊಂಡು ನಿಮ್ದು ಏನೇ ಒಂದು ಸರ್ವ ಕಷ್ಟ ಇದ್ರೂ ಕೂಡ ಅದನ್ನು ಬಗೆಹರಿಸ್ಕೊಳ್ಳಿ ಅಂತೇಳಿ ಹೇಳ್ತೀನಿ. ನಿಯಮ ಒಂದು ಮಾಂಸಾಹಾರವನ್ನು ಸೇವಿಸಿ ಮಂತ್ರವನ್ನು ಹೇಳಬಾರ್ದು. ಹೆಣ್ಮಕ್ಳು ಮುಟ್ಟಿನ ಒಂದು ಸಂದರ್ಭದಲ್ಲಿ ಹೇಳಬಾರ್ದು. ಐದು ದಿನದ ನಂತರದಲ್ಲಿ ಹೇಳ್ಕೊಳ್ಳಿ. ತಾಯಿ ನಿಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. Thank you for watching. ನಮಸ್ತೆ, ಟೇಕ್ ಕೇರ್, ಬಾಯ್.